ಬಣ್ಣ
ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ನಮ್ಮ ಮಲೆನಾಡು ಶಿವಮೊಗ್ಗದಲ್ಲಿ ತಯಾರಾದ Dairy Fresh ice cream, pure milk ಬಳಕೆ, ರಿಯಲ್ ಫ್ರೂಟ್ಸ್ ನ ನೈಜ ಸವಿ, ನ್ಯಾಚುರಲ್ ಕಲರ್ಸ್ ಮಾತ್ರ, ಯಾವುದೇ ಆಡೆಡ್ ಕಲರ್ಸ್ ಇಲ್ಲ. ಹದಿನೈದು ವರ್ಷಗಳ ನಂಬಿಕೆಯ ಸೇವೆ, ರುಚಿಯಲ್ಲಿ ಟೇಸ್ಟಿ, ಆರೋಗ್ಯದಲ್ಲಿ ಬೆಸ್ಟ್. ನಮ್ಮ ಊರಿನ ಹೆಮ್ಮೆ, ನಮ್ಮ ರುಚಿಯ ಆಯ್ಕೆ ಡೈರಿ ಫ್ರೆಶ್ ಐಸ್ ಕ್ರೀಮ್.
ಶಿವಮೊಗ್ಗದ ಶ್ರೀ ಓಂ ಶಕ್ತಿ ದೇವಾಲಯ ಟ್ರಸ್ಟ್ ವತಿಯಿಂದ ಶಿವಮೊಗ್ಗ ನಗರದ ಅಲ್ಲಮಪ್ರಭು ಮೈದಾನ ಅಂದರೆ ಫ್ರೀಡಂ ಪಾರ್ಕ್ನಲ್ಲಿ ಓಂ ಶಕ್ತಿ ಇರುಮುಡಿ ಯಾತ್ರೆಗಳಿಗಾಗಿ ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿ ಅವರ ಆಶೀರ್ವಚನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿ, ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹಾಗೂ ಯುವ ನಾಯಕ ಕೆ ಕಾಂತೇಶ್ ಜಂಟಿಯಾಗಿ ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿಯವರು, ಓಂ ಶಕ್ತಿಯ ಸನ್ನಿಧಿಗೆ ತೆರಳಿ ತಾಯಿಯ ದರ್ಶನವನ್ನು ಪಡೆದು ಬನ್ನಿ, ನಿಮ್ಮ ಕುಟುಂಬವನ್ನು ಮುನ್ನಡೆಸುವ ಮತ್ತು ಸಂರಕ್ಷಣೆ ಮಾಡುವ ಶಕ್ತಿಯನ್ನು ಆ ತಾಯಿ ದಯಪಾಲಿಸಲಿ ಎಂದು ಹಾರೈಸಿದರು. ಈ ಭಾಗದ ಹೆಣ್ಣು ಮಕ್ಕಳಿಗೆ ಪ್ರತಿ ವರ್ಷ ಓಂ ಶಕ್ತಿಯ ದರ್ಶನ ಪಡೆಯಲು ಯಾತ್ರೆಯನ್ನು ಆಯೋಜಿಸಿಕೊಂಡು ಬರುತ್ತಿರುವ ಕೆಎಸ್ ಈಶ್ವರಪ್ಪ ಅವರ ಈ ಕಾರ್ಯ ಶ್ಲಾಘನೀಯ ಎಂದು ತಿಳಿಸಿದರು. ವಿಶೇಷವೆಂದರೆ ಕಾರ್ಯಕ್ರಮದಲ್ಲಿ ಆನಂದ್ ಗುರೂಜಿಯವರು ಓಂ ಶಕ್ತಿ ಪೂಜೆ ನೆರವೇರಿಸುವ ವೇಳೆಗೆ ಆಕಾಶದಲ್ಲಿ ಗರುಡ ಪಕ್ಷಿಗಳ ಹಾರಾಟ ಕಂಡುಬಂದಿತು. ಈ ದೃಶ್ಯವನ್ನು ಕಂಡು ನೆರೆದಿದ್ದ ಓಂ ಶಕ್ತಿ ಭಕ್ತರು ಭಕ್ತಿ ಪರವಶರಾದರು. ಸುಮಾರು ಮೂರು ಮೂರು ಸಾವಿರ ಯಾತ್ರಿಕರು ಇಂದು ಓಂ ಶಕ್ತಿ ಯಾತ್ರೆಗೆ ತೆರಳಿದರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ಆನಂದ್ ಗುರೂಜಿಯವರು ಭಕ್ತರಿಗೆ ನೀಡಿದ ಆಶೀರ್ವಚನದ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ ಬನ್ನಿ.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ ಸೊನ್ನೆ ಸೊನ್ನೆ.
ಸಾಕ್ಷಿ ಆನಂದ ಆಯ್ತು. ಆನಂದ್ ಗುರುಜಿ ಅವ್ರನ್ನ ಈಶ್ವರಪ್ಪ ಅವರು ಅವ್ರ ವಾಸ್ತುಗೃಹದಲ್ಲಿ ನನ್ನ ಒಬ್ಬನ್ನೇ ಕರೆದಿದ್ರೆ ಹಾಗಿತ್ತೇನೋ, ಇಷ್ಟು ಜನ ಹೆಣ್ಣುಮಕ್ಕಳ ಕೈಲಿ ಕರೆಸಿದ್ರಲ್ಲ.
ಅವರಲ್ಲಿರುವಂಥ ಗುಣ ಇದೆಯಲ್ಲ, ಬಹುಶಃ ಇನ್ನೊಬ್ಬ ಇಂಥ ನಾಯಕನ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿರ್ತಕ್ಕಂಥ ಒಬ್ಬ ನಾಯಕನ್ನ, ರಾಜ್ಯದಲ್ಲಿ ಒಬ್ಬ ನಾಯಕನ ನಾವು ನೋಡ್ತಿದ್ದೀವಿ ಅಂದ್ರೆ ಅದು ಈಶ್ವರಪ್ಪ, ಈಶ್ವರಪ್ಪ ಅವರ ಕುಟುಂಬವೇ. ಕಂತೆಗೆ ತಕ್ಕ ಬಂತೆ ಅನ್ನೋ ಹಂಗೆ ಅಪ್ಪನ ಮಾರ್ಗದಲ್ಲೇ ಮಗ ನಡೆಯೋದಿದೆಯಲ್ಲ, ಅದು ಇನ್ನಷ್ಟು ಅದ್ಭುತ. ಅಪ್ಪ ಇಷ್ಟು ತೋರಿಸಿದ್ರೆ ಮಗ ಇನ್ನಷ್ಟು ಮಾಡಿ ಇವತ್ತು ದಿವಸ ಇಂತಹ ದೊಡ್ಡ ರಥಯಾತ್ರೆಯನ್ನು ಮಾಡಿ ಇಂತಹ ಧಾರ್ಮಿಕವಾದಂಥ ರೀತಿ ನಮ್ಮ ಕಾಂತೇಶ್ ದಂಪತಿಗಳಾಗಿರಲಿ, ಈಶ್ವರಪ್ಪ ಅವರ ದಂಪತಿಗಳಾಗಿರಲಿ, ಅವರ ಮಕ್ಕಳು ಹೆಣ್ಣು ಮಕ್ಕಳಾಗಿರಲಿ, ಎಲ್ಲರೂ ಸಹಿತ ಬಹಳ ಅಚ್ಚುಕಟ್ಟಾಗಿ ಧಾರ್ಮಿಕ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ನಿಮ್ಮೆರಡೂ ಕೈ ಮೇಲೆತ್ತಿ ನಿಮ್ಮೆಲ್ಲರ ಪರವಹಿಸಿ ನಾನು ದೇವಿಗೆ ಈ ಪುಷ್ಪಾರ್ಚನೆ ಮಾಡ್ತೇನೆ. ಎಲ್ಲರೂ ಕೈ ಜೋಡಿಸಿ ಮೇಲಕ್ಕೆತ್ತಿ ಬಾರಿಸಿ ಜೋರ ಚಪ್ಪಾಳೆ. ಇಲ್ಲಿ ಮಂಗಳವಾದ್ಯ, ಈ ಮಂಗಳವಾದ್ಯ ಅಂತಕ್ಕಂಥದ್ದು ನಿಮ್ಮ ಕರತಾಳಗಳು. ನೀವು ಬಾರಿಸುವ ಚಪ್ಪಾಳೆಯಿಂದಲೇ ದೇವಿಗೆ ಅರ್ಚನೆ ಆಗಬೇಕು. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಬ್ರಾಹ್ಮೇ ನಮಃ, ಮಾಹೇ ನಮಃ, ಓಂ ಶಕ್ತಿ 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 ನಮಃ, ಓಂ ಓಂ ಶಕ್ತಿಯೇ, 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 ಓಂ ಓಂ ಶಕ್ತಿ. ವಿಶೇಷವಾಗಿರ್ತಕ್ಕಂಥ ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಭಗವತಿಯನ್ನ, ಭಗವತಿಯ ವಿಶೇಷವಾಗಿರ್ತಕ್ಕಂಥ ಆರಾಧನೆಯನ್ನ ಇಷ್ಟು ಜನ ಮಾಲೆಯನ್ನು ಧರಿಸಿರ್ತಕ್ಕಂಥ ತಾಯಂದರ ನಡುವೆ ಮಹಾವಿಷ್ಣು, ವಿಷ್ಣುವಿನ ಅರ್ಧಾಂಗಿ ತಾಯಿ ಮಹಾಲಕ್ಷ್ಮಿ, ಅಂತಹ ಲಕ್ಷ್ಮೀನಾರಾಯಣರ ವಾಹನ ಗರುಡ, ಅಂತಹ ಗರುಡ ಪಕ್ಷಿಯೇ ಇಲ್ಲಿ ಬಂದು ಕೂತ್ಕೊಂಡು ನಿಮ್ಮೆಲ್ಲರನ್ನೂ ಕಳಿಸೋದಕ್ಕೆ ಈ ಒಂದು ಕ್ಷೇತ್ರದಲ್ಲಿ ಇಷ್ಟು ಜನ ತಾಯಂದರಿಗೆ ಪ್ರದಕ್ಷಿಣಾಕಾರದಲ್ಲಿ ಬಂದಿರತಕ್ಕಂಥದ್ದು ನೋಡಿ, ಇಲ್ಲೇ ಇದೆ ಆ ಗರುಡ ಪಕ್ಷಿ. ಇದಲ್ವ ಭಾಗ್ಯ ಅಂದ್ರೆ? ದೊರಕುನಾ ಇಟುವಂಟಿ ಸೇವಾ. ನಾವು ನೀವು ಏನ್ ಮಾತಾಡಬಹುದು, ಆದ್ರೆ ಗರುಡ ಪಕ್ಷಿನ ನಮ್ಮ ಇಷ್ಟದ ಪ್ರಕಾರ ತರಿಸ್ಕೊಳ್ಳಿಕ್ಕಾಗತ್ತಾ? ಅಂತಹ ಗರುಡ ಎಲ್ಲೇ ಹೋದ್ರೂ ಸಹಿತ ಒಮ್ಮೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಹದಿನೇಳನೇ ವರ್ಷದ ಮೇಲ್ಮರುತ್ತೂರಿನ ಯಾತ್ರೆ ಇವತ್ತು ನಮ್ಮ ಅಲ್ಲಮಪ್ರಭು ಫ್ರೀಡಂ ಪಾರ್ಕಿಂದ ಮೂರು ಸಾವಿರಕ್ಕೂ ಹೆಚ್ಚು ತಾಯಂದರು ಪರಮಪೂಜ್ಯ ಆನಂದ್ ಗುರೂಜಿಯವರ ಆಶೀರ್ವಾದ, ಅವರ ಉದ್ಘಾಟನೆ ಮತ್ತು ನನ್ನ ತಂದೆಯವರಂಥ ಕೆ ಎಸ್ ಈಶ್ವರಪ್ಪನವರ ಆಶೀರ್ವಾದದಿಂದ ಹದಿನೇಳನೇ ವರ್ಷದ ಯಾತ್ರೆಗೆ ಆ ಎಲ್ಲ ತಾಯಂದರು ಕೂಡ ಇವತ್ತು ಹೊರಟಿದ್ದಾರೆ. ಈ ಯಾತ್ರೆ ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಡಲಿ. ವಿಶೇಷವಾಗಿ ಇವತ್ತು ನಿಜಕ್ಕೂ ಕೂಡ ವಿಷ್ಣುವಿನ ವಾಹನ ಗರುಡ ಈ ಒಂದು ತಾಯಂದ್ರ ಭೇಟಿಗೆ ಬಂದು ಗರುಡನ ಆಶೀರ್ವಾದದಿಂದನೂ ಕೂಡ ಅವರೆಲ್ಲರೂ ಕೂಡ ಆ ಒಂದು ಯಾತ್ರೆ ಪ್ರಾರಂಭ ಮಾಡೋದು ನಿಜಕ್ಕೂ ಕೂಡ ನಾವು ಮಾಡ್ತಿರ್ತಕ್ಕಂಥ ಕೆಲಸ ಸತ್ಯವಾದಂಥ ಕೆಲಸ ಅನ್ನಂತ ಆ ಒಂದು ಗರುಡ ದರ್ಶನ ಆಗಿದೆ. ಗರುಡ ದರ್ಶನದಿಂದ ಎಲ್ಲ ಓಂ ಶಕ್ತಿಯ ಯಾತ್ರಾರ್ಥಿಗಳಿಗೆ ನಿಜಕ್ಕೂ ಕೂಡ ಸಂತೋಷ ಆಗಿದೆ. ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಕೇಳ್ಕೊಳಕ್ಕೆ ಇಷ್ಟ.
ನಾನು ಟಿ ವಿಗಳಲ್ಲಿ ನೋಡಿದೆ, ಬೆಂಗಳೂರಿನಲ್ಲಿ ಓಂ ಶಕ್ತಿ ಆ, ಮೆರವಣಿಗೆ ಮೇಲೆ ಆ, ಅನ್ಯ ಧರ್ಮೀಯರು ಅಂತ ಹೇಳ್ತಿದ್ದಾರೆ. ಅದಷ್ಟೇ ಅಲ್ಲ, ಮುಸಲ್ಮಾನರು ನೇರವಾಗಿ ಆ ಒಂದು ಮೆರವಣಿಗೆ ಮೇಲೆ ಕಲ್ಲು ಹೊಡೆದಿದ್ದಾರೆ ಅನ್ನೋದನ್ನು ಆ ಒಂದು ಓಂ ಶಕ್ತಿ ದೇವಿಯ ಭಕ್ತರೆಲ್ಲರೂ ಕೂಡ ಹೇಳಿದ್ದು ನನಗೆ ಕೇಳಿ ಆಶ್ಚರ್ಯ ಆಯಿತು. ರಾಜ್ಯ ಸರ್ಕಾರ ತಕ್ಷಣ ಆ ಕಡೆ ಗಮನ ಕೊಡ್ತು. ಹಿಂದೂ ಧಾರ್ಮಿಕ ವಿಚಾರಗಳಿಗೆ ಯಾರು ಅಡ್ಡಿ ಬರ್ತಾರೆ, ಕಲ್ಲು ಹೊಡೆದಿದ್ದಾರೆ, ಅವ್ರ ಬಗ್ಗೆ ಕ್ರಮ ತಗೋಬೇಕು, ಅವ್ರ ಬಗ್ಗೆ ಸರಿಯಾದ ಶಿಕ್ಷೆ ಕೊಡಬೇಕು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತೀನಿ.